Dear friends, in Hebrews thirteen six, Paul said, The Lord is my helper. I will not fear. What can man do to me?
ಪ್ರಿಯ ಸ್ನೇಹಿತರೇ, ಇಬ್ರಿಯ ಹದಿಮೂರು ಆರನೇ ವಾಕ್ಯದಲ್ಲಿ ಪೌಲನು ಹೇಳುತ್ತಾನೆ, ಕರ್ತನು ನನ್ನ ಸಹಾಯಕನು, ಭಯಪಡೇನು, ಮನುಷ್ಯನು ನನಗೆ ಏನು ಮಾಡಾನು?
Keep on saying this word all through the day, dear friend.
ಪ್ರಿಯ ಸ್ನೇಹಿತರೇ, ಇಡೀ ದಿನವೆಲ್ಲ ಈ ವಾಕ್ಯವನ್ನು ಹೇಳುತ್ತಲೇ ಇರಿ.
The Lord is your helper.
ಕರ್ತನೇ ನಿಮ್ಮ ಸಹಾಯಕನಾಗಿದ್ದಾನೆ.
May the Lord be your helper
ಕರ್ತನು ನಿಮ್ಮ ಸಹಾಯಕನಾಗಿರಲಿ
in everything you do.
ನೀವು ಮಾಡುವ ಎಲ್ಲ ಕಾರ್ಯಗಳಲ್ಲಿ.
Dear friends, Moses also confessed that the Lord was his helper after he finished his mission on the field.
ಪ್ರಿಯ ಸ್ನೇಹಿತರೆ, ಮೋಶೆ ಕೂಡ ಅದನ್ನು ಅರಿಕೆ ಮಾಡುತ್ತಾನೆ. ಒಂದು ಸಾರಿ ಅವನು ತನ್ನ ಗುರಿಯನ್ನು ತಲುಪಿದಂತಹ ವೇಳೆಯಲ್ಲಿ
For the mission to be accomplished, he had to leave back his wife and children in another place and work for the Lord.
ಆ ಗುರಿ ತಲುಪುವುದಕ್ಕಾಗಿ ಆತನು ತನ್ನ ಪತ್ನಿ, ತನ್ನ ಮಕ್ಕಳನ್ನು ಬೇರೊಂದು ಸ್ಥಳದಲ್ಲಿ ಇಟ್ಟು ಅಲ್ಲಿ ಹೋಗಬೇಕಾಯಿತು.
But then, as he worked for the Lord, the Lord compensated everything back to him.
ಆದರೆ ಕರ್ತನಿಗಾಗಿ ಆತನು ಕಾರ್ಯ ಮಾಡಿದಾಗ ಕರ್ತನು ಎಲ್ಲವನ್ನು ಪರಿಹಾರವಾಗಿ ಅವನಿಗೆ ಹಿಂತಿರುಗಿ ಕೊಟ್ಟನು.
As in Exodus eighteen four, Moses said,
ವಿಮೋಚನೆ ಕಾಂಡ ಹದಿನೆಂಟು ನಾಲ್ಕರಲ್ಲಿ ಮೋಶೆ ಈ ರೀತಿಯಾಗಿ ಹೇಳುತ್ತಾನೆ,
My father's God was my helper.
ನನ್ನ ತಂದೆಯ ದೇವರು ನನಗೆ ಸಹಾಯಕನಾಗಿದ್ದಾನೆ.
He saved me from the sword of Pharaoh.
ಫರೋಹನ ಕತ್ತಿಯಿಂದ ಆತನು ನನ್ನನ್ನು ಕಾಪಾಡಿದನು.
This he said as he named his second son Eliezer.
ಆತನ ಎರಡನೇ ಮಗನಾದ ಎಲಿಯೇಜರನೆಂದು ಹೆಸರಿಡುವಾಗ ಇದನ್ನು ಹೇಳುತ್ತಾನೆ.
Eliezer means my father's God was my helper.
Eliezer ಎಂದರೆ ಅದಕ್ಕೆ ಅರ್ಥ ನನ್ನ ತಂದೆಯ ದೇವರು ನನಗೆ ಸಹಾಯಕನಾಗಿದ್ದಾನೆ.
There is no loss for the servants of God.
ದೇವ ಸೇವಕರಿಗಾಗಿ ಯಾವ ನಷ್ಟವೂ ಇರುವುದಿಲ್ಲ.
God gives compensation to every work we do for the sake of the kingdom of God.
ದೇವರ ರಾಜ್ಯಕ್ಕಾಗಿ ನಾವು ಮಾಡುವ ಎಲ್ಲ ಪ್ರಯಾಸಗಳಲ್ಲಿ ಎಲ್ಲವನ್ನು ಆತನು ಹಿಂತಿರುಗಿ ಕೊಡುತ್ತಾನೆ.
The Lord compensated everything Moses lost in the form of his second son Eliezer.
ಮೋಸೆ ನಷ್ಟ ಹೊಂದಿದಂತಹ ಎಲ್ಲ ವಿಷಯಗಳಲ್ಲಿ ದೇವರು ಅವನಿಗೆ ಎರಡನೇ ಮಗನನ್ನು ಕೊಡುವುದರ ಮೂಲಕವಾಗಿ ಎಲ್ಲವನ್ನು ಹಿಂತಿರುಗಿಸಿದನು.
After my mother died, I wanted to give my mother's name to one of my children.
ನನ್ನ ತಾಯಿಯ ಮರಣದ ನಂತರ ನನ್ನ ಮಕ್ಕಳಲ್ಲಿ ಯಾರಿಗಾದರೂ ನನ್ನ ತಾಯಿಯ ಹೆಸರಿಡಲು ನಾನು ಬಯಸಿದ್ದೇನು.
When my second daughter was born, I named her after my mother with so much joy.
ನನ್ನ ಎರಡನೇ ಮಗಳು ಹುಟ್ಟಿದಾಗ ಬಹಳ ಆನಂದದಿಂದ ನನ್ನ ತಾಯಿಯ ಹೆಸರನ್ನೇ ಇಟ್ಟೇನು.
I gave her the name Ramola.
Ramola ಎಂದು ಹೆಸರಿಟ್ಟೇನು.
Whenever people call her by that name, I used to jump with joy.
ಯಾವಾಗೆಲ್ಲ ಜನರು ಆ ಹೆಸರಿನಿಂದ ಆಕೆಯನ್ನು ಕರೆಯುತ್ತಿದ್ದಾರೋ ನಾನು ಸಂತೋಷದಿಂದ ಜಿಗಿಯುತ್ತಿದ್ದೇನು.
I would say, my mother has come back.
ನನ್ನ ತಾಯಿ ಹಿಂತಿರುಗಿ ಬಂದಿದ್ದಾಳೆ ಎಂದು ನಾನು ಹೇಳುತ್ತಿದ್ದೇನು.
How marvelous is God's goodness to the servants of God.
ದೇವ ಸೇವಕರಿಗೆ ದೇವರ ಒಳ್ಳೆತನ ಅದು ಎಷ್ಟೋ ಅದ್ಭುತವಾಗಿದೆಯಲ್ಲವೇ.
God is our very present help in times of trouble.
ಇಕ್ಕಟ್ಟಿನ ಸಮಯದಲ್ಲಿ ದೇವರು ನಮಗೆ ವಿಶೇಷ ಸಹಾಯಕನಾಗಿದ್ದಾನೆ.
The Lord really compensated my second daughter in the place of my mother.
ಕರ್ತನು ನಿಜವಾಗಿ ನನ್ನ ತಾಯಿಯ ಸ್ಥಾನದಲ್ಲಿ ನನ್ನ ಎರಡನೇ ಮಗಳನ್ನು ಕೊಟ್ಟು ಪರಿಹಾರ ಕೊಟ್ಟಿದ್ದಾನೆ.
She even resembles my mother a bit.
ಕಾಣುವುದಕ್ಕೂ ಕೂಡ ನನ್ನ ತಾಯಿಯ ಹಾಗೆ ಅವಳು ಕಾಣುತ್ತಾಳೆ.
Whenever I remember the name of my second daughter, I think about my mother.
ಯಾವಾಗೆಲ್ಲ ನನ್ನ ಎರಡನೇ ಮಗಳ ಹೆಸರನ್ನು ನಾನು ನೆನಪು ಮಾಡಿಕೊಳ್ಳುತ್ತೇನೋ, ನನ್ನ ತಾಯಿಯನ್ನು ನೆನಪಿಸಿಕೊಳ್ಳುತ್ತೇನೆ.
Never say God is inaccessible to us.
ದೇವರು ನಮಗೆ ತಲುಪುವುದಿಲ್ಲ ಎಂದು ಎಂದಿಗೂ ಹೇಳಬೇಡಿರಿ.
He is very present with us.
ಆತನು ನಮ್ಮ ಜೊತೆಯಲ್ಲಿಯೇ ಇದ್ದಾನೆ.
He knows all that we are going through.
ನಾವು ಹಾದು ಹೋಗುವಂತಹ ಎಲ್ಲ ಪರಿಸ್ಥಿತಿಗಳು ಆತನಿಗೆ ಗೊತ್ತುಂಟು.
So every child of God can say, the Lord has helped me.
ಆದ್ದರಿಂದ ಪ್ರತಿ ದೇವ ಮಗು ಹೇಳಬಹುದು, ದೇವರು ನನಗೆ ಸಹಾಯ ಮಾಡಿದ್ದಾರೆ,
He is my Ebenezer.
ಆತನೇ ನನ್ನ ಎಬಿನೇಜರ್ ಆಗಿದ್ದಾನೆ.
When Jesus was in this world,
ಯೇಸುಸ್ವಾಮಿ ಈ ಲೋಕದಲ್ಲಿ ಜೀವಿಸುವ ಕಾಲಘಟ್ಟದಲ್ಲಿ
the disciples were sailing the boat at one time without Jesus.
ಒಂದು ಸಾರಿ ಯೇಸುವಿಲ್ಲದೆ ಶಿಷ್ಯರು ದೋಣಿಯಲ್ಲಿ ಹೋಗುತ್ತಿದ್ದರು.
There they faced storm in the sea.
ಸಮುದ್ರದಲ್ಲಿ ಅವರು ಬಿರುಗಾಳಿಯನ್ನು ಎದುರಿಸಿದರು.
They were terrified.
ಅವರು ಭಯಗೊಂಡರು.
They did not know what to do at that time.
ಆ ಸಮಯದಲ್ಲಿ ಏನು ಮಾಡಬೇಕೆಂದು ಅವರಿಗೆ ಗೊತ್ತಾಗಲಿಲ್ಲ.
They were toiling hard to go forward.
ಮುಂದೆ ಹೋಗುವುದಕ್ಕಾಗಿ ಬಹಳ ಪ್ರಯತ್ನ ಮಾಡುತ್ತಿದ್ದರು ಎಂದು ನೋಡುತ್ತೇವೆ.
But everything was impossible for them.
ಆದರೆ ಅವರಿಂದ ಏನು ಮಾಡಲು ಆಗುತ್ತಿರಲಿಲ್ಲ.
At that time, Jesus appeared before them.
ಆ ಸಮಯದಲ್ಲಿ ಯೇಸು ಅವರ ಮುಂದೆ ಪ್ರತ್ಯಕ್ಷರಾದರು.
As we see in Mark six fifteen, the Lord said to them, don't be afraid.
ಹೆದರಬೇಡಿರಿ ಎಂದು ಕರ್ತನು ಅವರನ್ನು ನೋಡಿ ಹೇಳುತ್ತಾನೆ.
Take courage.
ಧೈರ್ಯವಾಗಿರಿ,
I am here.
ನಾನಿಲ್ಲಿದ್ದೇನೆ,
I, the Lord, I am here.
ನಾನೇ ಕರ್ತನು ಇಲ್ಲಿದ್ದೇನೆ,
I am that I am, I am here.
ನಾನೇ ಇರುವಾತನು, ನಾನೇ ಇಲ್ಲಿದ್ದೇನೆ ಎಂದು ಹೇಳುತ್ತಾನೆ.
The Lord is our very present help in times of trouble.
ಇಕ್ಕಟ್ಟಿನ ಸಮಯದಲ್ಲಿ ನಮ್ಮ ದೇವರು ವಿಶೇಷ ಸಹಾಯಕನಾಗಿದ್ದಾನೆ.
The Lord is your helper.
ಕರ್ತನೇ ನಿಮ್ಮ ಸಹಾಯಕನು.
You need not have any fear.
ನಿಮ್ಮಲ್ಲಿ ಯಾವ ಭಯ ಇರದೆ ಇರಬಹುದು.
What can man do to you?
ಮನುಷ್ಯನು ನಿಮಗೆ ಏನು ಮಾಡಾನು?
What can nature do to you?
ನಿಸರ್ಗ ನಿಮಗೆ ಏನು ಮಾಡದು?
What can the enemy, the Satan, do to you?
ನಿಮ್ಮ ಶತ್ರು ಸೈತಾನನು ನಿಮಗೆ ಏನು ಮಾಡಾನು?
The Lord is your helper.
ಕರ್ತನೇ ನಿಮ್ಮ ಸಹಾಯಕನು.
More than everything, the Lord has sent the helper from above to us to comfort us.
ನಮ್ಮನ್ನು ಸಂತೈಸುವುದಕ್ಕಾಗಿ ಮೇಲಿನಿಂದಲೇ ಒಬ್ಬ ಸಹಾಯಕನನ್ನು ಕರ್ತನು ಕಳುಹಿಸಿಕೊಟ್ಟಿದ್ದಾನೆ.
As in John sixteen seven,
ಯೋಹಾನ ಹದಿನಾರು ಏಳರಲ್ಲಿ ನೋಡುವ ಹಾಗೆ
the Lord sent the helper to be inside us,
ನಮ್ಮೊಳಗಡೆ ಸಹಾಯಕನು ಇರುವುದಕ್ಕಾಗಿ ಕಳುಹಿಸಿಕೊಟ್ಟನು.
so that as in verse thirteen, he can guide us into all truth.
ಹದಿಮೂರನೇ ವಾಕ್ಯದಲ್ಲಿ ಎಲ್ಲ ಸತ್ಯಕ್ಕೆ ಆತನು ನಮ್ಮನ್ನು ನಡೆಸುತ್ತಾನೆ.
Holy Spirit shows us the future,
ಪವಿತ್ರಾತ್ಮನು ನಮಗೆ ಭವಿಷ್ಯವನ್ನು ತೋರಿಸುತ್ತಾನೆ.
how much the Lord helps us.
ಎಷ್ಟೋ ಹೆಚ್ಚಾಗಿ ಕರ್ತನು ಸಹಾಯ ಮಾಡುವನಲ್ಲವೇ?
The Lord is your real helper.
ಕರ್ತನೇ ನಿಮ್ಮ ನಿಜವಾದ ಸಹಾಯಕನು.
Don't look to any man.
ಯಾವ ಮನುಷ್ಯನಿಗೆ ನೋಡಬೇಡಿರಿ.
Nobody other than God can help you, dear friend.
ಬೇರೆ ಯಾರು ಎಲ್ಲ ದೇವರೇ ಮಾತ್ರ ಸಹಾಯ ಮಾಡುತ್ತಾನೆ. ಪ್ರಿಯ ಸ್ನೇಹಿತರೇ,
He is your only helper.
ಆತನೊಬ್ಬನೇ ನಿಮ್ಮ ಸಹಾಯಕನು.
Do not be afraid.
ಭಯಪಡಬೇಡಿರಿ.
Father, help your children, Lord,
ತಂದೆಯೇ, ನಿನ್ನ ಮಕ್ಕಳಿಗೆ ಸಹಾಯ ಮಾಡು.
as they are so perplexed and afraid about the future.
ಅವರ ಭವಿಷ್ಯವನ್ನು ನೋಡಿ ಭಯಭೀತಗೊಂಡಿರುವಾಗ ಕರ್ತನೆ,
Lord, help them, Lord.
ಕರ್ತನೇ ಅವರಿಗೆ ಸಹಾಯ ಮಾಡು.
No more confusion.
ಇನ್ನು ಮುಂದೆ ಯಾವ ಗೊಂದಲ ಅವರಲ್ಲಿ ಇರಬಾರದು ಕರ್ತನೆ.
No more pain.
ಇನ್ನು ಮುಂದೆ ನೋವಿರಬಾರದು.
The Lord is helping you right now.
ಈಗಲೇ ಕರ್ತನು ನಿಮಗೆ ಸಹಾಯ ಮಾಡುತ್ತಿದ್ದಾನೆ.
Come on, cling on to God.
ದೇವರನ್ನೇ ಹಿಡಿದುಕೊಳ್ಳಿರಿ, ದೇವರನ್ನೇ ನೋಡಿರಿ.
Look up to God. The help is coming right now.
ಈಗಲೇ ನಿಮ್ಮ ಸಹಾಯ ಬರುತ್ತಿದೆ.
Help them, Lord.
ಕರ್ತನೇ ಅವರಿಗೆ ಸಹಾಯ ಮಾಡು.
Right now, fill them, Lord.
ಈಗಲೇ ಅವರನ್ನು ತುಂಬು ಕರ್ತನೆ.
The helper, the Holy Spirit, fill them, Lord.
ಪವಿತ್ರಾತ್ಮನ ಸಹಾಯ ಅವರಲ್ಲಿ ತುಂಬಲ್ಪಡಲಿ.
Fill them with your very presence.
ಕರ್ತನೇ, ನಿನ್ನ ಪ್ರಸನ್ನತೆಯಿಂದ ತುಂಬು.
Lord, let them feel that you are doing everything for them, Lord.
ಅವರಿಗಾಗಿ ನೀನೇ ಎಲ್ಲವನ್ನು ಮಾಡುತ್ತಿದ್ದಿ ಎಂದು ಅವರು ಅನುಭವದಿಂದ ತಿಳಿದುಕೊಳ್ಳಲಿ.
Lord, Father, perfect everything concerning them, Lord.
ತಂದೆಯೇ, ಅವರ ಕುರಿತಾಗಿ ಎಲ್ಲವನ್ನು ಪರಿಪೂರ್ಣ ಮಾಡು.
Take away their fear.
ಅವರ ಭಯ ತೆಗೆದುಹಾಕು.
Take away the fear about man,
ಮನುಷ್ಯನ ಕುರಿತಾಗಿರುವ ಭಯವನ್ನು ತೆಗೆದುಹಾಕು.
about the evil spirit.
ಎಲ್ಲ ದುರಾತ್ಮಗಳ ಕುರಿತಾಗಿರುವ ಭಯ.
Holy Spirit, help them, Lord.
ಪವಿತ್ರಾತ್ಮನೇ, ಅವರಿಗೆ ಸಹಾಯ ಮಾಡು.
Help them from all the fear of the world
ಈ ಲೋಕದ ಎಲ್ಲ ಭಯದಿಂದ ಅವರನ್ನು ಬಿಡುಗಡೆ ಮಾಡು.
and bring them into your presence.
ನಿನ್ನ ಪ್ರಸನ್ನತೆಯಲ್ಲಿ ತೆಗೆದುಕೊಂಡು ಬಾ.
Lord, embrace them with your love
ಕರ್ತನೇ, ನಿನ್ನ ಪ್ರೀತಿಯಿಂದ ಅವರನ್ನು ಅಪ್ಪಿಕೋ.
and help them in whatever they do, Lord.
ಅವರು ಮಾಡುವುದೆಲ್ಲದರಲ್ಲಿ ಕರ್ತನೇ ನೀನು ಸಹಾಯ ಮಾಡು.
Prosper them, Lord.
ಅವರಿಗಾಗಿ ಕಾರ್ಯ ಮಾಡು ಕರ್ತನೇ.
Make them stand firm,
ಅವರು ಪ್ರಕಾಶಿಸುವಂತೆ ಮಾಡು, ಬಲವಾಗಿ ಮತ್ತು ಸ್ಥಿರವಾಗಿ
strong, and steadfast. Establish them, Lord.
ಅವರನ್ನು ಸ್ಥಾಪಿಸು ಕರ್ತನೇ.
Let your children have a beautiful future.
ನಿನ್ನ ಮಕ್ಕಳು ಸುಂದರವಾದ ಭವಿಷ್ಯ ಹೊಂದಲಿ.
Thank you for lifting them to greater heights.
ಎತ್ತರ ಸ್ಥಾನಕ್ಕೆ ಅವರನ್ನು ಮೇಲೆತ್ತುವುದಕ್ಕಾಗಿ ವಂದನೆ.
Rise up, rise up above all the people in the world
ಎದ್ದೇಳಿರಿ, ಎದ್ದೇಳಿರಿ, ಲೋಕದ ಎಲ್ಲ ಜನರಿಗಿಂತ ಮೇಲೆ ಎದ್ದೇಳಿರಿ ಮತ್ತು ಅಭಿವೃದ್ಧಿಗೊಳ್ಳಿರಿ ಯೇಸುವಿನ ನಾಮದಲ್ಲಿ.
and prosper in Jesus' name. God bless you, dear friends.